ಅರಿಶಿನ ಪುಡಿ ಮಾಡಲು ಮೊದಲಿಗೆ ಅರಿಶಿನ ಕೊಂಬನ್ನು ನೀರಲ್ಲಿ ಚೆನ್ನಾಗಿ ನೆನೆಸ್ಕೋಬೇಕು. ಅದು ದಪ್ಪ ಇತ್ತಂದರೆ ಒಂದು 2 ದಿನ ನೆನೆಸ್ಕೋಬೇಕು. ಬಟ್ ನೀರು ಮಾತ್ರ ಚೇಂಜ್ ಚೇಂಜ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ಸ್ಮೆಲ್ ಬಂದುಬಿಡುತ್ತೆ. ಅದು ತೆಳು ಇತ್ತಂದರೆ ಒಂದೇ ದಿನ ನೆನೆಸ್ಕೊಂಡ್ರೆ ಸರಿ ಹೋಗುತ್ತೆ. ಇವಾಗ ಮಿಕ್ಸಿಗೆ ಅರ್ಧ ಮಾತ್ರ ಹಾಕ್ಕೊತಾ ಇದ್ದೀನಿ, ಫುಲ್ ಹಾಕ್ಕೋಬಾರ್ದು, ತುಂಬ ಹೆವಿ ಆಗಿಬಿಡುತ್ತೆ ಕ್ವಾಂಟಿಟಿ. ಇವಾಗ ಸಣ್ಣ ಮಾಡ್ಕೊಂಡಿದ್ದೀನಿ. ಇದನ್ನು ಮತ್ತೆ ಎಲ್ಲ ಚೆನ್ನಾಗಿ ಕೆಳಗೆ ಮೇಲೆ ಮಾಡಿಬಿಟ್ಟು ಮತ್ತೆ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಈ ಥರ ನಾವು ಒಂದು 2 ಟ್ರಿಪ್ ಮಾಡ್ಕೊತಾ ಇದ್ದೀನಿ. ಇವಾಗ ನಮಗೆಲ್ಲ ಪೂಜೆಗೆಲ್ಲ ಕೊಟ್ಟಿರ್ತಾರೆ ಅರಿಶಿನ ಕೊಂಬುಗಳು, ಅದೆಲ್ಲ ಏನು ಮಾಡಬೇಕು ಅನ್ನೋದಿರುತ್ತೆ. ಈ ಥರ ಮಾಡ್ಕೊಳ್ಳೋದ್ರಿಂದ ನಾವು ಮನೇಲಿ ಮಾಡ್ಕೊಂಡಿದ್ದೀವಿ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ನು ಇರುತ್ತೆ, ಮತ್ತು ಯಾವುದೇ ಕೆಮಿಕಲ್ ಇಲ್ಲದೆ ಇರುವಂಥ ಅರಿಶಿನ ಯೂಸ್ ಮಾಡೋಕ್ಕೆ ಅನುಕೂಲವಾಗುತ್ತೆ. ಇವಾಗ ಇದನ್ನು ಚೆನ್ನಾಗಿ ಒಣಗಲು ಬಿಡಬೇಕು, ಬಿಸಿಲಿಗೆ ಅಥವಾ ಫ್ಯಾನಿಗೆ ಚೆನ್ನಾಗಿ ಒಣಸ್ಕೋಬೇಕು. ಆವಾಗವಾಗ ಸ್ವಲ್ಪ ಅಳ್ಳಾಡಿಸ್ತಾ ಇರಬೇಕು. ಕೆಳಗಡೆ ಹಸಿ ಇರುತ್ತೆ, ಮೇಲೆ ಡ್ರೈ ಆಗಿರುತ್ತೆ. ಈ ಥರ ಮಾಡೋದ್ರಿಂದ ಚೆನ್ನಾಗಿ ಎಲ್ಲ ಕಡೆ ಡ್ರೈ ಆಗುತ್ತೆ. ಇವಾಗ ನೋಡ್ತಾ ಇದ್ದೀರಾ, ಚೆನ್ನಾಗಿದು ಎಲ್ಲೂ ಡ್ರೈ ಆಗಿದೆ. ಇವಾಗ ಇದನ್ನು ಮತ್ತೆ ಮಿಕ್ಸಿ ಮಾಡ್ಕೋಬೇಕು, ಸಣ್ಣಗೆ ನುಣ್ಣಗಾಗಬೇಕು ಅಲ್ವಾ, ಹಾಗಾಗಿ ಇವಾಗ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇಷ್ಟು ಸಣ್ಣಗೆ ಓಕೆ ಅಂದ್ರೂ ಯೂಸ್ ಮಾಡ್ಕೋಬೋದು, ಇಲ್ಲ ನಮಗಿನ್ನೂ ಸಣ್ಣ ಬೇಕು ಅಂದಾಗೆ ಸಣ್ಣ ತೂತಿರುವಂಥ ಜಲ್ಡಿಗೆ ಈ ಥರ ಜರಡಿ ಮಾಡಿಕೊಂಡ್ರೆ ಸಣ್ಣಗಿರೋದೆಲ್ಲ ಕೆಳಗೆ ಬರುತ್ತೆ, ಜುರಿ ಜುರಿಯೋದೆಲ್ಲ ಮೇಲೆ ಬರುತ್ತೆ. ಈ ಥರ ಜುರಿ ಇರೋದನ್ನೆಲ್ಲ ಮತ್ತೆ ಶೇಖರಣೆ ಮಾಡಿ ಮತ್ತೆ ಮಿಕ್ಸಿ ಮಾಡಿಕೊಂಡ್ರೆ ಅವಾಗ ಮತ್ತೆ ಸಣ್ಣದು ಬರುತ್ತೆ, ಜುರಿದು ಬರ್ತಾ ಹೋಗುತ್ತೆ. ಇವಾಗ ಇದಕ್ಕೆ ಅದನ್ನು ಮತ್ತೆ ಸಣ್ಣ ಮಾಡ್ಕೊಳ್ಳೋಕ್ಕೆ ಮತ್ತೆ ಮಾಡ್ಕೊತಾ ಇದ್ದೀನಿ. ಇವಾಗ ಇದು ಸಣ್ಣದಾಗಿ ರೆಡಿ ಆಗಿದೆ. ಇದನ್ನು ನಾವು ಆ ಊಟಕ್ಕಾದರೂ ಯೂಸ್ ಮಾಡ್ಕೋಬೋದು, ಅಥವಾ ಮುಖಕ್ಕೆ ಹಚ್ಕೊಳ್ಳೋಕ್ಕೂ ಯೂಸ್ ಮಾಡ್ಬೋದು, ಆ್ಯಂಟಿಬಯೋಟಿಕ್ ಆಗಿ ಗಾಯಗಳಿಗೂ ಯೂಸ್ ಮಾಡ್ಕೋಬೋದು. ಅದು ಸ್ವಲ್ಪನೇ ಜುರಿ ಇರೋದ್ರಿಂದ ದೊಡ್ಡ ಜಾರಿಗೆ ಆಗಲ್ಲ ಅಂತೇಳಿ ಸಣ್ಣ ಜಾರಿಗೆ ಹಾಕ್ಕೊಂಡು ಮತ್ತೆ ಸಣ್ಣ ಮಾಡ್ಕೊಂಡಿದ್ದೀನಿ. ಇದು ಸೇಮ್ ಪ್ರಾಸೆಸ್ಸು, ಜರಡಿ ಹಿಡ್ಕೊಂಡ್ರೆ ಸಣ್ಣ ಇರೋದೆಲ್ಲ ಮತ್ತೆ ಸಪ್ರೇಟ್ ಬಂದುಬಿಡುತ್ತೆ. ಇವಾಗ ಇದನ್ನೆಲ್ಲ ನಾನು ಒಂದು ಬಾಕ್ಸಿಗೆ ಹಾಕ್ಕೊಂಡು ಸ್ಟೋರ್ ಮಾಡಿ ಇಟ್ಕೊತೀನಿ. ಅಡುಗೆಗಾಗಲಿ, ಫೇಸಿಗಾಗಲಿ, ಯಾವುದೇ ಆ್ಯಂಟಿಬಯೋಟಿಕ್ ಗಾಯಗಳಿಗಾಗಲಿ ಎಲ್ಲದಕ್ಕೂ ಯೂಸ್ ಮಾಡ್ಕೋಬೋದು. ಬಟ್ ಜುರಿ ಇರೋದನ್ನು ಸ್ವಲ್ಪ ಇತ್ತು ಅಂತಂದರೆ ನೀವು ಬೇಡ ಅಂದರೆ ಬಿಸಾಕೋಬೋದು, ಇಲ್ಲ ಅಂದ್ರೆಗಿನ ಮಸಾಲೆ ಐಟಮ್ಸು ರುಬ್ಬಕ್ಕೆ ಬೇಕಾದರೆ ನಾವು ಮಿಕ್ಸಿಯಲ್ಲಿ ಹಾಕ್ಕೊಂಡ್ರೆ ಇದು ಮತ್ತೆ ಚೆನ್ನಾಗಿ ಅದಕ್ಕೆ ರುಬ್ಕೊಂಡು ಯೂಸ್ ಮಾಡ್ಕೋಬೋದು. ಈ ಥರ ಇದನ್ನು ಸ್ಟೋರ್ ಮಾಡಿಟ್ಕೊಂಡ್ರೆ ರೆಡಿ ಟು ಯೂಸ್ ಅರಿಶಿನ ಪುಡಿ.